ವಾರಕ್ಕೆ ಅಥವಾ 10 ದಿವ್ಸಕ್ಕೊಮ್ಮೆ ಕೊಡುತ್ತು ನಾವು. ನೀವು ಮೊನ್ನೆ ನಾವು ಅದೇ ಮಾಧ್ಯಮ ಅನುಕೂಲ ಅದು ಚರ್ಚೆ ಬಂತು, ಕರೆಕ್ಟ್ ಅದು. ಅದ್ರ ಬಗ್ಗೆ ವಿಶ್ಲೇಷಣೆ ಕೊಡೋದು ಅದೇ ದೊಡ್ಡ ವಿಷಯ ಅಲ್ಲ. ಅಂದರೆ ಏನು ಯಾವ ಬಗ್ಗೆ ಚರ್ಚೆ ಏನದಂತ ಅಂತ ಗೊತ್ತಾಗಿಲ್ಲ. ನಮ್ಮ ಮಾಧ್ಯಮದಲ್ಲಿ ಏನು ಚರ್ಚೆ ನಡೆದದ ನಮ್ಮದು ಯತ್ನಾಳ್ ಬಗ್ಗೆ
ಬೇರೆ ಬೇರೆ ವಿಶ್ಲೇಷಣೆ ನಡೀತಾ ಇದೆ ಸರ್.
ಅಂದರೆ ನಂಗೆ
ಅಂದ್ರೆ
ಅಲ್ಲ ಸರ್, ಅವ್ರನ್ನ ಬಿಜೆಪಿ ಮತ್ತೆ
ಅರ್ಥ ಆಗಿಲ್ಲ.
ಈಗ
ವಾಪಸ್ ಕರ್ಕೊಂಡ್ ಬರ್ಲಕ್ಕೆ ಏನಾದ್ರು?
ಅದು ಡೇ ಒನ್ ಹೇಳಿದೆ ನಾ ಅದನ್ನು. ಅವನೇ ಸಸ್ಪೆಂಡ್ ಆದ ಮರುದಿವ್ಸನ ಇಲ್ಲಿ ಪ್ರೆಸ್ ಇಲ್ಲೇ Belagavi IBI ಹೇಳಿದನು. ಅವನು ಪ್ರಯತ್ನ ತತ್ತು ಈಗ ನಾವು ಹೈಕಮಾಂಡ್ ಬಿಜಿ ಹತ್ತೋಡೆ ಕೆಲವೊಂದು ಸಂದರ್ಭದಲ್ಲಿ ಬಿಹಾರ್ ಎಲೆಕ್ಷನ್ ಬೇರೆ ಬೇರೆ RSS 100 ವರ್ಷ ಸಹ ಅವ್ರದ್ದು ಒಂದು ಇದು ಸಂಘದ ಪರಿವರ್ತನೆ ಸತತ ಕಳೆದ 5-6 ತಿಂಗಳಿಂದ ನಡೆದಕ್ಕೆ ನಾವು ಈಗ ಸ್ವಲ್ಪ ನನಗೂ ಬೀತು. ಆ ಸತತ ಪ್ರಯತ್ನ ಹೊಳ ವಾಪಸ್ ಡೇ ಒನ್ ಸಸ್ಪೆಂಡ್ ನೆಕ್ಸ್ಟ್ ಡೇ start ಅದ ನಮ್ಮದು.
ಮೊನ್ನೆ ಒಂದು ಖಾಸಗಿ ಹೋಟೆಲ್ದಲ್ಲಿ ಒಂದು ಮಾತಾಡ್ತಾರೆ ಅವರು, ಬಿಹಾರ್ ಎಲೆಕ್ಷನ್ ಇವರು ಯತ್ನಾಳ್ ಅವರು ಬಿಹಾರ್ ಎಲೆಕ್ಷನ್ ನಂತರ ಹೈಕಮಾಂಡ್ ನಾನು ಕರೆದೇ ಹೋದರೆ JCB ಪಕ್ಷವನ್ನು ಮಾಡ್ತೀನಿ.
ಯಾರು? ಹಾಂ,
ಅನೇಕ ಜನ JDS ದಲ್ಲಿ ಒಂದು 30 ಜನ ಅದಾರ, BJP ಮತ್ತು ಕಾಂಗ್ರೆಸ್ ಅಲ್ಲಿ ಅಸಮಾಧಾನ ಇತ್ತು ಮತ್ತು ಟಿಕೆಟ್ ವಂಚಿತರಾಗಿರ್ತಾರೆ, ಅವ್ರು ಕರ್ಕೊಂಡು ಒಂದು ಪಕ್ಷ ಮಾಡ್ತಾನೆ ಅಂತೇಳಿ, ಅದಕ್ಕೇನೋ ತಮ್ಮ ಬೆಂಬಲ ಇದೆ ಅಂತೇಳಿ.
ಆಮೇಲೆ ವಿಜಯ ಅಲ್ಲ,
ಇಲ್ಲ ಹಂಗೆ ಅಂದಿಲ್ಲ ಅವರು.
ವಿಜೇಂದ್ರ.
ವಿಜೇಂದ್ರ ಮುಂದುವರ್ಸ್ರೆ ಮಾಡ್ತಾ ತಾನೇ ಸತತ ಪ್ರತಿ ಸಲ ಹೇಳ್ತಾರೆ ಅದ್ರ ಬಗ್ಗೆ. ಅದು ನಾ ಅದ್ರ ಬಗ್ಗೆ ನಮ್ಮ ಹೈಕಮಾಂಡ್ ಏನು ಅಂತಿಮ ನಿರ್ಣಯ ತಗೋದು ನಾವು ಬದ್ದಿರ್ತೀವಿ. ಫಸ್ಟ್ ನಮ್ಮ ಪಕ್ಷ BJPಯಲ್ಲೇ ನಮ್ಮ ಮುಂದುವರ್ಯಾರ. ನಾವೇನು ಯತ್ನಾಳ್ ಅವರು ಎಷ್ಟು ಸಾಧ್ಯತೆ ನಾವು ನಮ್ಮ ಪಕ್ಷ ತರಕ್ಕೆ ನಾವು ಪ್ರಯತ್ನ ಮಾಡ್ತೀನಿ. ಯಾಕಂದ್ರಪ್ಪ ಒಂದು ಅವತ್ತು ಸಸ್ಪೆಂಡ್ ಆದಕ್ಕೆ ಇವತ್ತಿಗೆ ಒಂದು 7-8 ತಿಂಗಳು ಇರ್ಬೋದಲ್ಲ ಸಸ್ಪೆಂಡ್ ಆಗಿ.
ಹೌದು,
ಅವತ್ತಿನ ಯತ್ನಾಳ್ ಇವತ್ತು ಯತ್ನಾಳ್ ಇವತ್ತು ತುಲನಾ ಮಾಡಿರಿ. ವಿಜೇಂದ್ರ ಯತ್ನಾಳ್ನ ಇವತ್ತು ರಾಜ್ಯದಲ್ಲಿ ಲಿಂಗಾಯತ್ ಲೀಡರ್ ಇರ್ಬೋದು, ಹಿಂದೂ ಲೀಡರಾಗಿ ಪರಿವರ್ತನೆ ಆದ ಯತ್ನಾಳ್ ಭಾಳಷ್ಟು ಮೇಲೆ ಹೋಗಿದ್ದಾರೆ, ಎಲ್ಲರನ್ನೂ ಒಪ್ಪುವಂಥ ಮಾತದು. ವಿಜೇಂದ್ರ ಭಾಳ ಕುಗ್ಗಿದ್ದಾರೆ ಕೆಳಗೆ. ಅವತ್ತಿನ ವಿಜೇಂದ್ರ ಇವತ್ತು ಯತ್ನಾಳ್ ಭಾಳ ವಿಜಯ ಕೆಳಗೆ ಹೋಗಿದ್ದಾನೆ, ಯತ್ನಾಳ್ ಮ್ಯಾಲೆ ಬಂದಾರೆ. ಆದ್ರೆ ಎಲ್ಲರೂ ಒಪ್ಪುವಂಥ ಮಾತು. ಯಾರು BJP ಒಪ್ತಾರೆ, ಕಾಂಗ್ರೆಸ್ ಎಲ್ಲ ಒಪ್ತಾರೆ. ನಾವು ಒಂದೇ ನಾವು ನಮ್ಮದು ವಿಚಾರ ಪದೇ ಪದೇ ಯಾಕೆ ಯತ್ನಾಳ್ ಭೇಟಿ ಹಾಕ್ತಾರಂದ್ರೆ ಆ ಆ್ಯಂಗಲ್ ಯಾರು ವಿಚಾರ ಮಾಡ್ತಾರೆ ನಮ್ಮ ಪಕ್ಷದವರು. ಅವ ಏನಾರು ಪಕ್ಷ ಬೇರೆ ಪಕ್ಷ ಕೇಳಿದ್ರೆ ಅವ ಎಷ್ಟು ಗೆತ್ತನೋ ಏನಾಕೈತೆ ಗೊತ್ತಿಲ್ಲ. ನಮ್ಮ ಹಿಂದೂ ಓಟ್ ಡ್ಯಾಮೇಜ್ ಮಾಡಿ ಪಕ್ಷಕ್ಕೆ ಹಾನಿ ಆಕೈತೆ ಒಂದು ನಂಗೆ ಆತಂಕ ಅದ. ಅದಕ್ಕೆ ನಾವು ಸತತ ಅವನ ಜೋಡಿ ಸಂಪರ್ಕ ಇಟ್ಕೊಂಡು ಅವ್ನು ಬೇರೆ ತಪ್ಪು ದಾರಿ ಹಿಡಿಬಾರ್ದು ಒಂದು ಆ ಉದ್ದೇಶ ಪದೇ ಪದೇ ಭೇಟಿ ಹಾಕನೆ ಈ ಉದ್ದೇಶ ಇಟ್ಕೊಂಡು ನನ್ನ ಒಳ್ಳೆ ಸ್ನೇಹಿತನು ನನ್ನ ಮಾತಿಗೆ ಬೆಲೆ ಕೊಡ್ತಾನೋ, ಅವೇನು ನನ್ನ ಮಾತಿನ ವಿರುದ್ಧ ಹೋಗೋದಿಲ್ಲ.
ಒಳ್ಳೆ ಸ್ನೇಹಿತರು.
ಆದ್ರೆ ಅನಿವಾರ್ಯ ಅವಂಗೂ ಮನಸ್ಸಿಗೆ ನೋವಾಗಂಗೆ ನಡ್ಕೊಂಡ್ರೆ ಅನಿವಾರ್ಯ. ಯಾರೇ ನಾನೇ ಇದ್ರೆ ಅನಿವಾರ್ಯ, ಅವ ಇದ್ರೆ ಅನಿವಾರ್ಯ, ಅವ ಕೊನೆಯ ಡಿಸಿಷನ್ ತಗೋತಾರೆ.
ಅಲ್ಲ, ತಾವು ಹೇಳೋದು ಇವತ್ತು ಪಕ್ಷ ಉಳಿಬೇಕಾಗಿತ್ತಂದ್ರೆ ಯತ್ನಾಳ್ ಬೇಕು ಅಂತ ಹೇಳ್ತೀರಿ ತಾವು.
ಪಕ್ಷ ಯಾರು ಅನಿವಾರ್ಯ ಇಲ್ಲ ಪಕ್ಷಕ್ಕೆ. ನಾನಕ್ಕೆ ದೊಡ್ಡ ಪಕ್ಷ ದೊಡ್ಡದು, ಇಂಥ Ramesh Jarkiholi ಬರ್ತಾರ ಹೋಗ್ತಾರ, ಅದು ಆ ಮಾತಲ್ಲ. ಯತ್ನಾಳ್ ಅವರು ಈ ಸದ್ಯ ಮಟ್ಟದಲ್ಲಿ ಒಂದು ದೊಡ್ಡ ನಾಯಕ ಬೆಳತಾರ, ಅದಕ್ಕೆ ಯಾರು ಎಲ್ಲ ಒಪ್ಪಬೇಕು. ವಿಜೇಂದ್ರತೆ ನೋಡಿ ಯಡಿಯೂರಪ್ಪನ ಕ್ವಶನ್ ಮಾಡೋದಿಲ್ಲ. ಯಡಿಯೂರಪ್ಪನ ವ್ಯಕ್ತಿತ್ವ, ಯಡಿಯೂರಪ್ಪನ ಪಕ್ಷಕ್ಕೆ ಭಾಳ ಸತತವಾಗಿ ಪ್ರಯತ್ನ ಮಾಡುತ್ತೆ, ಅದ್ರ ಬಗ್ಗೆ ನಾವು ನೋ ಕ್ವಶನ್. ವಿಜೇಂದ್ರ ಅವ್ರು ಪದೇ ಪದೇ ಹೇಳಿದ್ರೆ ವಿಜೇಂದ್ರ ಅವರು ಯಾಕೆ ನಾವು ಆಯ್ಕೆ ಮಾಡೋವನ್ನ ಅಧ್ಯಕ್ಷ ಮಾಡಿದ್ರು ಏನು ಅಂತ ನೋಡೋದು ಗೊತ್ತಿಲ್ಲ, ಅದ್ರ ಬಗ್ಗೆ ನಾವು ಮಾಡೋಲ್ಲ. ಅರೆ ಯತ್ನಾಳ್ ಅವ್ರನ್ನ ನಾವು ಕಳ್ಕೊಬಾರ್ದು ನಮ್ಮ ಪಕ್ಷದವ್ರು.
ಅದೇ ತಮ್ಮ ಮೇನ್
ಅದನ್ನು ಅದೇ ಮೇನ್ ನನ್ನ ಅಜೆಂಡಾ. ಪದೇ ಪದೇ ವಾರಕ್ಕೊಮ್ಮೆ 10 ದಿವ್ಸಕ್ಕೊಮ್ಮೆ ಭೇಟಿಯಾಗೋದು, ಅವನ ತಲೆ ತುಂಬ. ಯಾಕಂದ್ರೆ ಭಾಳಷ್ಟು ಪಕ್ಷ ಬೆಳೆದಂಗೆ ಅವನ ವ್ಯಕ್ತಿತ್ವ ಬೆಳೆದಾಗ ಹೊಗಳು ಬಂಟ್ರು ಹೊಂಟ್ತಾರೆ, ಕೊಡ್ತಾರೆ. ಹೊಗಳು ಬಂಟ್ರು ಅಂದ್ರೆ ತಪ್ಪು ಹೆಜ್ಜೆ ಇಡಬಾರ್ದು ಅನ್ನೋ ಉದ್ದೇಶದಲ್ಲೇ ನಾವು ಸತತ ಭೇಟಿ ಹಾಕಿರ್ತೀವಿ ಇಷ್ಟೇ. ಇದೊಂದೇ ಯತ್ನಾಳ್ ಅವರು. ನಾವು ಪಕ್ಷ ಅವ್ರು ಬೇರೆ ಪಾರ್ಟಿ ಕಟ್ರೆ ನಾ ಅದು BJP ಬಿಡೋಲ್ಲ.
ಏನು
ಈಗ ಈಗ
ಇತ್ತೀಚೆಗೆ
ಬಿಹಾರ ಚುನಾವಣೆ ಆದ ನಂತರ ಏನೋ ವಿಕೇಂದ್ರೀಕರಣ ಆಗತ್ತಾ ರಾಜ್ಯ
ಹ್ಞೂ
ನವೆಂಬರ್ ಕ್ರಾಂತಿ ಆಗುತ್ತೆ.
ರಾಜಕಾರಣದಲ್ಲಿ, ಕೇಂದ್ರೀಕೃತ ಆಗತ್ತಾ, ನವೆಂಬರ್ ಕ್ರಾಂತಿ ಆಗತ್ತಾ ಅಂತ
ನವೆಂಬರ್ ಕ್ರಾಂತಿ.
ಯಾವ ಪಾರ್ಟಿ ಕೇಳ್ತೀರಿ?
ಸಪೋಸ್ ಏನಾದರೂ ಆ ತನ್ನ ಕಾಂಗ್ರೆಸ್ ಅಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಪಕ್ಷದಲ್ಲಿ ಆಗಿರ್ಬೋದು.
ನಮ್ಮ ಪಕ್ಷ ಆಗೋದಿಲ್ಲ ರೀ. ಹೈಕಮಾಂಡ್ ಏನು ನಿರ್ಣಯಕ್ಕೆ ಬದ್ದದು, ನಾವು ಯಾರಿಗೂ ಕ್ರಾಂತಿ ಆಗೋಲ್ಲ. ನಾನು ಹಿಡ್ಕೊಂಡು ಎಲ್ಲರೂ ನಾ ಇರ್ಬೋದು, ನಮ್ಮ ಪಕ್ಷ ಅವ ದೊಡ್ಡ ಸಣ್ಣ ನಾಯಕರು ದೊಡ್ಡ ನಾಯಕರು, ಹೈಕಮಾಂಡ್ ಏನು ನಿರ್ಣಯಕ್ಕೆ ಬದ್ಧ ನಾವು. ನೋ ಕ್ರಾಂತಿ, ಕ್ರಾಂತಿ ಇಲ್ಲ.
Siddaramaiah ಅವ್ರನ್ನ ಪದೇ ಪದೇ ಹೇಳ್ತಿರ್ತೀರಿ, Siddaramaiah ನ ಕೆಳಗಿಳಿಸ್ಬೇಕು, ಬೇರೆದವ್ರಿಗೆ ನಾಯಕತ್ವ ಕೊಡಬೇಕು ಅನ್ನೋದು ಒಂದು ಕಾಂಗ್ರೆಸ್.
ಬಟ್ ನನಗೊಂದು ನಮ್ಮ ಪಕ್ಷದ ಬಗ್ಗೆ ನಂಗೆ ಅಸಹ್ಯ ಅನಿಸೋದಿಲ್ಲ. ಅವ್ರ ಪಕ್ಷದ ಬಗ್ಗೆ ಯಾಕೆ ಚರ್ಚೆ ಮಾಡಿದ್ರು ನಮ್ಮವರು? ನಮ್ಮ ಪಕ್ಷಕ್ಕೆ ಭಾಳಷ್ಟು ವಿಷಯ ಅದಾವ, ಅದನ್ನು ಹೋರಾಡ್ಬಿಟ್ಟು ಸುಳ್ಳು ಅವ್ರು ಏನ ಮಾಡ್ಕೊ ಯಾರು ಮಾಡ್ಕೋರು, DKShivakumar ಮಾಡ್ಕೋರಕ, ಖರ್ಗೆ ಅವ್ರಾಕ, Satishjarkiholi ಅವ್ರ ಪಕ್ಷದ ಆಂತರಿಕ ಸಮಸ್ಯೆದು ಅದ್ರ ಬಗ್ಗೆ ಚರ್ಚೆ ಮಾಡಕ್ಕೆ ನಂಗೆ ಅಸಹ್ಯ ಅನಿಸ್ತದೆ. ಅದು ಮಾಡಬಾರ್ದು ನಾವು.
ಅಲ್ಲ ಸರ್, ಸಪೋಸ್ DKShivakumar ಏನಾದರೂ CM ಆದ್ರೆ ಏಕನಾಥ್ ಶಿಂದೆ ಅವ್ರು ಯಾರಾಗ್ತಾರೆ?
ಸರ್.